ಎಲ್ಲರಿಗೂ ನಮಸ್ಕಾರ. nimmastilla_bro YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾ ಮಾತಾಡುವಂಥ ವಿಚಾರ ಏನು ಅಂದರೆ liquidity ಅಂದರೆ ದ್ರವತ್ವದ ಬಗ್ಗೆ ಮಾತಾಡೋದಕ್ಕೆ ಮುಂದಾಗ್ತೀನಿ. ದ್ರವ್ಯತ್ವ ಸಾಧಾರಣವಾಗಿ ನಾ ಈ ಹಿಂದೆ ಹೇಳ್ತಾ ಇದ್ದೆ, ಫ್ಯೂಚರ್ ಅಂಡ್ ಆಪ್ಷನ್ಸ್ನಲ್ಲಿ ಸಾಧಾರಣವಾಗಿ ಹೇಳುವಂಥ ವಿಷಯ ಏನು ಅಂತಂದರೆ ಮಾರ್ಕೆಟ್ನ ಏರಿಳಿತಕ್ಕೆ ಅನುಗುಣವಾಗಿ ನೀವು ಒಂದು ಬೆಟ್ಟಿಂಗ್ ಅನ್ನ ಮಾಡ್ತಾ ಹೋಗ್ತೀರಾ. ಆ ಬೆಟ್ಟಿಂಗ್ ಅನ್ವಯ ನೀವು ಲಾಭ ನಷ್ಟವನ್ನ ಗಳಿಸ್ತೀರಾ ಅನ್ನುವಂಥ ವಿಷಯನ ಹೇಳ್ತಾ ಇದ್ದೆ. ಈ ಒಂದು ಲಾಭ ನಷ್ಟವನ್ನು ಗಳಿಸಬೇಕು ಅಂದ್ರೆ ಮುಖ್ಯವಾಗಿ ದ್ರವ್ಯತ್ವ ಅಥವಾ liquidity ಇರಬೇಕಾಗತ್ತೆ ಅನ್ನುವಂಥ ವಿಷಯನ ಈ ಸಂಚಿಕೆಯಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಾನೀಗ ಈ ಹಿಂದೆ ಹೇಳ್ದಂಗೆ ನೀವು ಫ್ಯೂಚರ್ ಅಂಡ್ ಆಪ್ಷನ್ ಅಲ್ಲಿ ಹಣ ಗಳಿಸಬೇಕು ಅಂತಂದ್ರೆ ನಿಮ್ಮ ಬಳಿ ಯಥೇಚ್ಛವಾದಂತಹ ಹಣ ಅಥವಾ ದ್ರವ್ಯತ್ವ liquidity ಇರಲೇಬೇಕು, ರಿಸರ್ವ್ಸ್ ಆಗಿ ಇರಬೇಕು ಅನ್ನುವಂಥ ವಿಷಯ. ಆದ್ರಿಂದನೇ ಫ್ಯೂಚರ್ಸ್ ಅಂಡ್ ಆಪ್ಷನ್ಸ್ ನಲ್ಲಿ ಭಾಗವಹಿಸುವ ಪೈಕಿಯಲ್ಲಿ ಬಹಳಷ್ಟು ಜನ ಹೈ ನೆಟ್ವರ್ತ್ ಇಂಡಿವಿಜುವಲ್ಸ್ ಅಂದ್ರೆ ಆಗರ್ಭ ಶ್ರೀಮಂತರು, HUF ಅಂತ ಕರೆಯಲ್ಪಡುವಂತಹ ಹಿಂದೂ ಅನ್ಡಿವೈಡೆಡ್ ಫ್ಯಾಮಿಲಿಯವರು, ಮತ್ತೆ ಇನ್ಶೂರೆನ್ಸ್ ಕಂಪನಿಗಳು, ಮ್ಯೂಚುವಲ್ ಫಂಡಿನ AMC ಅಂದ್ರೆ ಅಸೆಟ್ ಮ್ಯಾನೇಜ್ಮೆಂಟ್ ಕಂಪನಿ, ಮತ್ತೆ PF ಅಂತಂದ್ರೆ PF organisation ಅಂತ ಕರೆಯಲ್ಪಡುವಂತಹ ಪ್ರಾವಿಡೆಂಟ್ ಫಂಡ್ನ ಒಂದು ಆರ್ಗನೈಸೇಷನ್ ಸಂಸ್ಥೆ, ಹಾಗೆ ಇತರೆ ಸಂಸ್ಥೆಗಳ ಪೈಕಿಯಲ್ಲಿ ಮುಖ್ಯವಾದಂತಹ ಒಂದು ಸಂಸ್ಥೆಯಾದಂತಹ ಈ ಗೌರ್ಮೆಂಟ್ ಇನ್ಸ್ಟಿಟ್ಯೂಷನ್ಸ್ಗಳ ಪೈಕಿಯಲ್ಲಿ ಸಹ ಕೆಲವು ಸಂಸ್ಥೆಗಳು, ಅದರಲ್ಲೂ ಇನ್ವೆಸ್ಟ್ಮೆಂಟ್ಸ್ ಬ್ಯಾಂಕ್ಗಳಾಗಿರ್ಬೋದು, ಮತ್ತೆ ಬೇರೆ ಖಾಸಗಿಯಾದಂತಹ ಹೂಡಿಕೆ ಮಾಡುವಂತಹ ಸಂಸ್ಥೆಗಳು ಸಹ, ಮತ್ತು ವಿದೇಶದಲ್ಲಿರುವಂತಹ ಪೋರ್ಟ್ಫೋಲಿಯೋ ಇನ್ವೆಸ್ಟರ್ಸ್ ಅಂತ ಕರೆಯಲ್ಪಡುವಂತಹ FPI foreign portfolio investors ಸಂಸ್ಥೆಗಳು ಆಗಿರ್ಬೋದು. ಈ ರೀತಿ ಹಲವು ಬಗೆ ಬಗೆಯಾದಂತಹ ಸಂಸ್ಥೆಗಳು ತಮ್ಮ ಬಳಿ ಕೋಟಿಗಟ್ಟಲೆ ಹಣವನ್ನ ಹಾಗೆ ಕ್ಯಾಶಲ್ಲಿ ಇಟ್ಕೊಂಡು, ರಿಸರ್ವ್ ಅಲ್ಲಿ ಇಟ್ಕೊಂಡು ಟ್ರೇಡಿಂಗ್ನ ಮೊರೆಗೆ ಹೋಗ್ತಾರೆ ಅನ್ನುವಂಥ ವಿಚಾರ. ಆದ್ರಿಂದ ನೀವು ಫ್ಯೂಚರ್ ಅಂಡ್ ಆಪ್ಷನ್ಸ್ನಲ್ಲಿ ನೀವು ಅವ್ರನ್ನೆಲ್ಲ ಬೀಟ್ ಮಾಡಿ ನೀವು ಹಣವನ್ನು ಗಳಿಸ್ತೀರಾ ಅನ್ನೋದು ಎಷ್ಟರ ಪ್ರಮಾಣದಲ್ಲಿ ಇರುತ್ತೆ ಅನ್ನೋದನ್ನ ಈ ಹಿಂದಿನ ವಿಡಿಯೋದಲ್ಲಿ ನಾನು ಹೇಳ್ತಾ ಇದ್ದೆ. ಆದ್ರಿಂದ ಫ್ಯೂಚರ್ ಅಂಡ್ ಆಪ್ಷನ್ಸ್ ಅಲ್ಲಿ ನೀವು ಹಣ ಗಳಿಸಬೇಕು ಅಂದ್ರೆ ಅದು ಬಹಳ ಒಂದು ದೊಡ್ಡ ಒಂದು ಸವಾಲಾಗೇ ಇರುತ್ತೆ ನಿಮಗೆ ಅನ್ನುವಂಥ ಒಂದು ವಿಷಯ. ದ್ರವ್ಯತ್ವ ಅಂತ ಹೇಳಿದ್ರೆ liquidity ಅನ್ನೋದು ಬರೀ ಫ್ಯೂಚರ್ ಅಂಡ್ ಆಪ್ಷನ್ಸ್ ಟ್ರೇಡಿಂಗ್ ಮಾಡೋರಿಗೆ ಮಾತ್ರ ಅಲ್ಲ, ನಮ್ಮ ಜೀವನಕ್ಕೂ ಬೇಕಾಗುತ್ತೆ, ಒಂದು ಸಂಸ್ಥೆಗೂ ಬೇಕಾಗುತ್ತೆ. ಒಂದು ಸಂಸ್ಥೆಗೆ liquidity ಬಹಳ ದೊಡ್ಡ ಒಂದು ಪಾತ್ರವನ್ನು ವಹಿಸುತ್ತೆ. ಅದರಲ್ಲೂ ಹಣಕಾಸಿನ ಸಂಸ್ಥೆಗಳನ್ನು ನಾವು ಗಮನಿಸಿ ನೋಡೋದಾದ್ರೆ liquidity ಯ ಪ್ರಮಾಣ ಏನಿದೆ ಅದು ಹೆಚ್ಚಾಗಿದ್ದಷ್ಟೂ ಸಹ ಆ ಸಂಸ್ಥೆ ಏನಿದೆ ಅದು ಬಹಳ ಸ್ಟ್ರಾಂಗ್ ಆಗಿದೆ ಅಥವಾ ಆ ಸಂಸ್ಥೆ ಒಂದು ರೀತಿ ಸುಭದ್ರವಾಗಿದೆ, ಸೆಕ್ಯೂರ್ ಆಗಿದೆ ಅಂತ ಹೇಳಬಹುದು. ಅದೇ ರೀತಿ ವೈಯಕ್ತಿಕವಾಗಿ ನಾವು ನೋಡೋದಾದ್ರೆ ನಮ್ಮ ಬಳಿ ಎಮರ್ಜೆನ್ಸಿ ರಿಸರ್ವ್ಸ್ ಅಂತ ಹೇಳುವಂತಹ ಎಮರ್ಜೆನ್ಸಿ ಫಂಡ್ ಅನ್ನು ನಾವು ಇಟ್ಕೊಂಡಿದ್ರೆ ಯಾವುದೇ ರೀತಿಯಾದಂತಹ ಅತಂತ್ರ ಸನ್ನಿವೇಶಗಳನ್ನು ಸಹ ನಾವು ಮೀರಿ ಬರುವಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ ಅನ್ನುವಂಥ ವಿಷಯ.
ಈ ಎಮರ್ಜೆನ್ಸಿ ಫಂಡ್ ನ ಸಹ ಕೆಲವರು ಏನ್ ಮಾಡ್ತಾರೆ, ಅದನ್ನ ಅಧಿಕ ಮಾಡ್ಕೊಂತ ಹೋಗ್ತಾರೆ. ಸಾಧಾರಣವಾಗಿ ಓರ್ವ ವ್ಯಕ್ತಿ ದುಡಿಮೆಯಲ್ಲಿ ತೊಡಗಿಸಿಕೊಂಡಿದ್ದಾನೆ ಅಂದ್ರೆ ಆ ವ್ಯಕ್ತಿಯ 6 ತಿಂಗಳ ಸಂಬಳವನ್ನು ಒಂದು ಖಾತೆಯಲ್ಲಿ ಇಟ್ಟಿದ್ರೆ, ಅಕೌಂಟ್ನಲ್ಲಿ ಇಟ್ಟಿದ್ರೆ ಅದನ್ನ ಎಮರ್ಜೆನ್ಸಿ ಫಂಡ್ ಅಂತ ಕರೆಯಲಾಗುತ್ತೆ. ಹಾಗೆ ಒಂದು ಸಂಸ್ಥೆಗಳು 6 ತಿಂಗಳಿಂದ 1 ವರ್ಷಕ್ಕೆ ಬೇಕಾಗುವಂತಹ ಹಣ ಇರಬಹುದು. ಹಾಗೆ ಒಬ್ಬೊಬ್ಬ ವ್ಯಕ್ತಿಯ ಇಚ್ಛೆಗೆ ಅನುಗುಣವಾಗಿ ಈ ಎಮರ್ಜೆನ್ಸಿ ಫಂಡ್ ಅನ್ನ ಬಿಲ್ಡ್ ಮಾಡ್ಕೊಂತ ಹೋಗ್ಬೋದು. ಬಹಳಷ್ಟು ಜನ ನಮಗೆ ಹಣದ ಅವಶ್ಯಕತೆ ಬೇಕಾಗುತ್ತೆ, ಯಾವುದೇ ರೀತಿಯಾದಂತಹ ರಿಸ್ಕ್ ನ ತಗೊಳ್ಳೋದಕ್ಕೆ ನಾವು ಮುಂದಾಗಲ್ಲ ಅನ್ನುವಂಥವ್ರು ಹೆಚ್ಚಿನ ಪ್ರಮಾಣದಲ್ಲಿ ಹಣವನ್ನ ಈ ರೀತಿ ಎಮರ್ಜೆನ್ಸಿ ಫಂಡ್ ನಲ್ಲಿ ಹಾಕಿರ್ತಾರೆ. ಆ ಎಮರ್ಜೆನ್ಸಿ ಫಂಡ್ ನ ಸಹ ಬೇರೆ ಬೇರೆ ಹಣಕಾಸಿನ ಲೋ ರಿಸ್ಕ್ investment ಯಂತ್ರಗಳಲ್ಲಿ ಹಾಕೊಂಡಿರ್ತಾರೆ. ಉದಾಹರಣೆಗಳಾದರೆ ಪ್ರತ್ಯೇಕವಾದಂತಹ ಒಂದು ಸೇವಿಂಗ್ಸ್ ಅಕೌಂಟ್ ನಲ್ಲಿ 6 ತಿಂಗಳದ ಅಥವಾ 1 ವರ್ಷದ ಏನು ಹಣ ಇದೆ, ಮೊತ್ತ ಏನಿದೆ, ಖರ್ಚಿನ ಮೊತ್ತ ಒಂದು ಸಂಸ್ಥೆ ಅಂತ ನೋಡೋದಾದ್ರೆ, ಹಾಗೆ ಸಂಬಳದ ಒಂದು ಮೊತ್ತ ಏನಿದೆ, ತಿಂಗಳ ಸಂಬಳವನ್ನ 6 ತಿಂಗಳಿಗೆ ಅದನ್ನ ಗುಣಿಸ್ಬಿಟ್ಟು ಬರುವಂತ ಮೊತ್ತ ಏನಿದೆ ಅದನ್ನ ಪ್ರತ್ಯೇಕವಾಗಿ ಓರ್ವ ವ್ಯಕ್ತಿ ತನ್ನ ಎಮರ್ಜೆನ್ಸಿ ಫಂಡ್ ಆಗಿ ಇಟ್ಕೊಂಡಿರ್ತಾರೆ. ಈ ರೀತಿ ಇಡೋದ್ರಿಂದ ಅತಂತ್ರತೆಯನ್ನ ತಡೆಗಟ್ಟಲು, ಆರ್ಥಿಕವಾಗಿ ಆಗುವಂತ ಮುಗ್ಗಟ್ಟುಗಳಿಂದ ಹೊರಬರಲು ಕಾರಣ ಒಂದು ಉತ್ತಮವಾದಂತಹ ಒಂದು ಮಾರ್ಗವಾಗಿದೆ ಅನ್ನುವಂಥ ವಿಷಯ. ಮತ್ತೆ ಈ ರೀತಿಯಾದಂತಹ ಸೇವಿಂಗ್ಸ್ ಅಕೌಂಟ್ ಇಂದ ಪ್ರತ್ಯೇಕಿಸಲ್ಪಟ್ಟಂತಹ ಒಂದು RD ಹಾಕೋದಾಗಿರಲಿ ಅಥವಾ ಒಂದು SIP mutual fund ಅಲ್ಲಿ ಹಾಕೋದಾಗಿರಲಿ, ಈ ರೀತಿ ಇನ್ನೂ ಹಲವಾರು ಹಣಕಾಸಿನ ಯಂತ್ರಗಳಲ್ಲಿ ತಿಂಗಳಿಗೆ ಕಂತಿನ ರೀತಿಯಲ್ಲಿ ಕಟ್ಟಾಗುವಂತೆ ಅದ ಕ್ರಮೇಣವಾಗಿ ಇನ್ನೂ ಹೆಚ್ಚಾಗಿ ಆ ಒಂದು ಹಣವನ್ನು ಬೇರೆ ಬೇರೆ ಹಣಕಾಸಿನ ಯಂತ್ರಗಳಲ್ಲಿ ಸೇಫ್ ಆದಂತಹ ಬಾಂಡ್ಸ್ ಆಗಿರ್ಬೋದು, ಅದು ಗೌರ್ಮೆಂಟ್ ಬಾಂಡ್ಸ್ ಆಗಿರ್ಬೋದು, ಈ ರೀತಿ ಹಲವಾರು ಲೋ ರಿಸ್ಕ್ ಅಸೆಟ್ಸ್ ಅಲ್ಲಿ, ಅಂದ್ರೆ ಲೋ ರಿಸ್ಕ್ ನೀಡುವಂತಹ ರಿಟರ್ನ್ಸ್ನ ಸ್ವಲ್ಪ ಕಮ್ಮಿ ಆದ್ರೂ ಪರವಾಗಿಲ್ಲ, ರಿಸ್ಕ್ ನಾವು ತಗೊಂಬಾರ್ದು ಅಂತ ಇರೋರು ಈ ರೀತಿ ಎಮರ್ಜೆನ್ಸಿ ಫಂಡ್ ಅನ್ನ ಆ ಒಂದು ಅಸೆಟ್ಸ್ಗಳಲ್ಲಿ ತೊಡಗಿಸ್ಕೊಳ್ತಾರೆ ಅನ್ನುವಂಥ ವಿಷಯ. ಇನ್ನು ಅನೇಕ ಜನರು ಏನ್ ಮಾಡ್ತಾರೆ, ಈ ಎಮರ್ಜೆನ್ಸಿ ಫಂಡಿನ ಸ್ವಲ್ಪ ಭಾಗವನ್ನ 6 ತಿಂಗಳಿಗೆ ಒಮ್ಮೆ ಅದನ್ನ ಹೊರತೆಗೆದು ಅದರ ಮುಖೇನ ಬಂಗಾರವನ್ನ ಖರೀದಿ ಮಾಡೋದು, ಅದು ಫಿಸಿಕಲ್ ಗೋಲ್ಡ್ ಅನ್ನ ಖರೀದಿ ಮಾಡೋದಾಗಿರ್ಲಿ ಅಥವಾ ಡಿಜಿಟಲ್ ಗೋಲ್ಡ್ ಅನ್ನ ಖರೀದಿ ಮಾಡಿಕೊಂಡು ಇರ್ತಾರೆ ಅನ್ನುವಂಥ ಒಂದು ವಿಷಯ. ಇದರಿಂದ ಏನು ಅಂತಂದ್ರೆ ದೀರ್ಘಾವಧಿಯಲ್ಲಿ ಆ ಅಸೆಟ್ಟಿನ ಪ್ರೈಸು ಸಹ, ಮೌಲ್ಯ ಸಹ ಏರಿಕೆಯನ್ನ ಆಗುತ್ತೆ. ಅದರಲ್ಲಿ ಎರಡನೇ ಮಾತಿಲ್ಲ. 2020ರಲ್ಲಿ ಇದ್ದಂತಹ ಚಿನ್ನದ ಗ್ರಾಮಿನ ಚಿನ್ನದ ಬೆಲೆಗೂ ಇವತ್ತಿನ 1 ಗ್ರಾಮಿನ ಚಿನ್ನದ ಬೆಲೆಗೂ ಬಹಳಷ್ಟು ವ್ಯತ್ಯಾಸಗಳಿದೆ. ಆದ್ರಿಂದ ಇದರ ಕುರಿತಾಗಿ ನಿಮಗೂ ಸಹ ಆಸಕ್ತಿ ಇದ್ದಲ್ಲಿ ನೀವು ಸಹ ಎಮರ್ಜೆನ್ಸಿ ಫಂಡ್ನ ಬಿಲ್ಡ್ ಮಾಡಿ ನಿಮ್ಮ ಆರ್ಥಿಕ ಸುಭದ್ರತೆಯನ್ನು ನೀವು ಕಾಪಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದ ವಿಷಯದೊಂದಿಗೆ ಭೇಟಿ ಮಾಡ್ತೀನಿ. ಈ ವಿಡಿಯೋ ತಮಗೆ ಇಷ್ಟವಾದರೆ ಲೈಕ್ ಮಾಡಿ. ನಮ್ಮ ಈ ಯೂಟ್ಯೂಬ್ ಚಾನಲ್ ಬಹಳಷ್ಟು ಜನ ನೋಡ್ತಾ ಇದ್ದಾರೆ ವೀಕ್ಷಕರು, ಆದರೆ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ. ಅಲ್ಗಾರಿದಮ್ ಸಹ ಹೇಳ್ತಾ ಇದೆ ಬಹಳಷ್ಟು ಜನ ನಾನ್ ಸಬ್ಸ್ಕ್ರೈಬರ್ಸ್ಗಳಿದ್ದೀರಾ ಅಂತ ಹೇಳಿ. ದಯಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ಧನ್ಯವಾದಗಳಿಗೆ. ನಿಮ್ಮ sandesh.